ರುವಂತಕೀಮ್ ಅವರು ಅವರ ಗಡಿಪಾರಿಗೆ ಅಶೋಕ್ ರೈಗರ ಪಾತ್ರ ಇದೆ ಅಂತ ಹೇಳಿದ್ದಾರೆ ನೋಡಿ ಈಗ ಹಕ್ಕಿಂ ಕೂಗನಾಡ್ಕವರು ನನ್ನ ಎದುರುಗಡೆ ಬಂದರೆ ನನಗೆ ಅವರು ಹಕೀಂ ಕೂರ್ನಾಡ್ಕ ಅನ್ನುವ ಪರಿಚಯ ಇಲ್ಲ ನಾನು ಯಾರಿಗೂ ಕೂಡ ಅನ್ಯಾಯ ಮಾಡಲಿಲ್ಲ ನಾನು ಅನ್ಯಾಯ ಮಾಡುವವನು ಅಲ್ಲ ಇಷ್ಟು ಜನರಿಗೆ ಸುಮಾರು ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಎಷ್ಟೋ ಜನರಿಗೆ ಊಂಡಾ ಆಕ್ಟ್ ಅಲ್ಲಿ ಊಂಡಾ ಕಾಯ್ದೆಯಲ್ಲಿ ಅವರನ್ನು ಬುಕ್ ಮಾಡಿ ಶೀಟರ್ ಆಗಿ ಅವರದ ಹೆಸರುಗಳಿದೆ ನಾನು ಶಾಸಕನಾಗಿ ಬಂದ ಮೇಲೆ ನಾನು ಯಾವುದೇ ಅಡ್ವರ್ಟೈಸ್ಮೆಂಟ್ ಅದಕ್ಕೆ ಕೊಡ್ಲಿಲ್ಲ ಎಂಬತ್ತ ನಾಲ್ಕು ಜನರನ್ನು ಊಂಡಾ ಲಿಸ್ಟ್ ಇಂದ ತೆಗೆಯುವಂತ ಕೆಲಸವನ್ನು ಯಾರು ಮಾಡಿದ್ದು ಅಂತ ಹೇಳಿದ್ರೆ ನಾವೇ ಅದನ್ನು ಸರ್ಕಾರಕ್ಕೆ ನೀಡಿ ಎಂಬತ್ತೈದು ಎಂಬತ್ತಾರು ಜನ ಅದರಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಇದ್ದಾರೆ ಹಿಂದೂಗಳಿದ್ದಾರೆ ತೆಗಿಯುವಂತ ಕೆಲಸಗಳು ಆಗಿಲ್ಲ ನಾವು ಒಬ್ಬರನ್ನು ಗಡಿಪಾರು ಮಾಡಿ ಅದ್ರಲ್ಲಿ ಏನು ನಾವು ದೊಡ್ಡ ಕೆಲಸ ಮಾಡಿದೆ ಅಂತ ಏನು ತಗೋಳ್ಲಿಕ್ಕಿಲ್ಲ ಗಡಿಪಾರಿ ಮಾಡಿದ್ರೆ ಏನಾಗ್ತದೆ ಎರಡು ದಿವಸದಲ್ಲಿ ಅವರಿಗೆ ಸ್ಟೇ ಸಿಗ್ತದೆ ಕೋರ್ಟ್ಗೆ ಹೋದ್ರೆ ಏನಾದ್ರು ಗಡಿಪಾರು ಮಾಡುವಂತ ಏನಂತ ನಾನು ಅಕಿಂಪುರ್ ನಡಕ ಅವರು ನನ್ನ ಮೇಲೆ ಈ ಆರೋಪವನ್ನು ಹಾಕ್ತಾ ಇದಾರೆ ಅಶೋಕ್ ರೈ ಅವರು ಇದನ್ನು ಮಾಡಿದ್ದಾರೆ ಅಂತ ಅವರು ಅವರ ಮುಸ್ಲಿಂ ಧರ್ಮವನ್ನು ನಂಬುವರು ಅವರು ಕುರಾಣ ಇಟ್ಕೊಂಡು ಬರ್ಲಿ ಆ ಕುರಾನ್ ಇಟ್ಕೊಂಡು ಹೇಳಿ ಅಶೋಕ್ ಇದ ಮಾಡಿದ್ದಾರೆ ಯಾರಾದ್ರೂ ಅವ್ರಿಗೆ ಒಂದು ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದ್ರೆ ಯಾರಿಗಾದ್ರೂ ಫೋನ್ ಮಾಡಿದ್ರೆ ಆ ನಂಬೋ ಕುರಾನ್ ಇದೆ ಅಲ್ಲ ಅದು ಅವ್ರಿಗೆ ಉತ್ತರ ಕೊಡ್ತದೆ ನಾನು ಅಂತ ಕೀಲು ಮಟ್ಟದ ಕೆಲಸ ಮಾಡೋನು ಅಲ್ಲ ಯಾರಿಗಾದ್ರೂ ಸಹಾಯ ಮಾಡಲಿಕ್ಕೆ ಇದ್ರೆ ಸಹಾಯ ಮಾಡಿದೆ ಅಕಂ ಕೂರ್ನಾಡಕ ಅವರು ನಾನು ಪಕ್ಷದ ಕಾರ್ಯಕರ್ತ ನಾನು ಅವ್ರಿಗೆ ಕಾರು ಕೊಟ್ಟಿದ್ದೀನಿ ಸ್ವಾಮಿ ನನಗೆ ಕಾರ್ಯ ಯಾರು ಕೊಡ್ಲಿಲ್ಲ ನಾನು ಚುನಾವಣಾ ಸಮಯದಿಂದ ಒಬ್ಬರ ಹತ್ರ ಒಂದು ರೂಪಾಯಿ ಕೈ ಚಾಚಿಲ್ಲ ದುಡ್ಡು ತಂದು ಕಿಸೆಗೆ ಹಾಕಿದವರ ಹತ್ರ ವಾಪಸ್ ಕೊಟ್ಟು ಬಡವರಿಗೆ ಕೊಡಿ ಅಂತ ಹೇಳಿದೆ ನಾನೇನ್ ಯಾರ ಹತ್ರ ನನಗೆ ಆತಂಕ ವೈಯಕ್ತಿಕವಾಗಿ ಯಾವುದೇ ಕೋಪಗಳು ಕೂಡ ನನ್ನ ಹತ್ರ ಇಲ್ಲ ಅವರು ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ಹೇಳ್ತಾ ಇದ್ರು ನಿಮ್ಗೆ ಯಾವ್ದೊಂದು ಮಾಧ್ಯಮದಲ್ಲಿ ನೋಡಿದೆ ನಿಮ್ಗೆ ಅಶೋ ಅಶೋಕ್ ರೈ ಅವ್ರ ಹತ್ರ ಯಾಕೆ ನಿಮಗೆ ದ್ವೇಷ ಅನ್ನೋ ಒಂದು ಪ್ರಶ್ನೆಯನ್ನು ಯಾರ ಮಾಧ್ಯಮದವರು ಕೇಳಿದ್ರು ಅದಕ್ಕೆ ಅವರು ಹೇಳಿದ್ರು ಯಾವುದೋ ಒಂದು ಗ್ರೂಪಲ್ಲಿ ನನ್ನ ಬಗ್ಗೆ ಜೆ ಡಿ ಎಸ್ನವರು ಬಿ ಜೆ ಅವರು ವಿರೋಧವಾಗಿ ಬರುತ್ತಿದ್ದರು ಅದರಲ್ಲಿ ಅಶೋಕ್ ರೈ ಅವರು ಆ ಗ್ರೂಪ್ ಅಲ್ಲಿ ಇದ್ದಾರೆ ಅವ್ರ ಹತ್ರ ನಾನು ನನ್ನ ಹತ್ರ ಹೇಳಿಲ್ಲ ಅವ್ರನ್ನ ತೆಗೀನಿ ಮಾಡಿ ನಾನು ಯಾವುದೇ ಗ್ರೂಪ್ ಅನ್ನು ನೋಡುದಿಲ್ಲ ನನಗೆ ದಿವಸಕ್ಕೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಆರು ಸಾವಿರ ಮೆಸೇಜ್ಗಳು ಬರ್ತದೆ ನೀವು ಹೇಳಿ ನನ್ನ ಫೋನ್ ಸಾಯಂಕಾಲ ಹ್ಯಾಂಗ್ ಆಗಿರ್ತದೆ ವಾಟ್ಸಪ್ ನೋಡಲಿಕ್ಕೆ ಸಾಧ್ಯ ಇದೆಯಾ ಅದನ್ನು ಡಿಲೀಟ್ ಮಾಡುವುದೇ ನನಗೆ ಕೆಲಸ ನನ್ನ ಮಕ್ಕಳಿಗೆ ಫೋಟೋ ಡಿಲೀಟ್ ಮಾಡುದು ಒಮ್ಮೆ ಡಿಲೀಟ್ ಮಾಡಿ ಕೊಡಿ ಮಗ ಅಂತ ಇನ್ನೊಂದಷ್ಟು ಬರ್ತದೆ ನಾನು ಯಾವುದೇ ವಾಟ್ಸಪ್ಗಳನ್ನು ಗಳನ್ನು ಅಂತ ಗ್ರೂಪ್ಗಳಲ್ಲಿ ಡೀಟೇಲ್ಸ್ ಆಗಿ ಹೋಗಿ ನೋಡುದಿಲ್ಲ ಮಾಧ್ಯಮದಲ್ಲಿ ಒಮ್ಮೆ ಫೇಸ್ಬುಕ್ ಲ್ಯಾಂಚ್ ಮಾಡ್ತೇನೆ ಬಿಡ್ತೇನೆ ನನಗೆ ಅಷ್ಟು ಸಮಯ ಕೂಡ ಇಲ್ಲ ವೈಯಕ್ತಿಕವಾಗಿ ನಾನು ಯಾರನ್ನು ಕೂಡ ದ್ವೇಷ ಮಾಡಿಲ್ಲ ಅವರಿಗೆ ನೋವಾಗಿರ್ಬೋದು ಅವರಿಗೆ ನೋವಾದ್ರೆ ಗ್ರೂಪ್ ಅಲ್ಲಿ ಯಾರಾದ್ರೂ ಬರ್ದಿದ್ರೆ ನಾನು ಅದಕ್ಕೆ ಜವಾಬ್ದಾರನಲ್ಲ ನಾನು ಜವಾಬ್ದಾರ ಮಾಡ್ತೇನೆ ನಾನು ಜವಾಬ್ದಾರ ಆಗುದಿಲ್ಲ ಅದಕ್ಕೆ ಮತ್ತೆ ಅವರು ಅವರದೇ ಮಾತಾಡುವಂತ ಶೈಲಿಗಳು ನಾನು ಮತ್ತೆ ಒಬ್ಬರು ಯಾರು ನಮ್ಮನ್ನು ವಿರೋಧವಾಗಿ ಮಾಡ್ತಾ ಇರ್ತಾರೆ ಅವರ ವಿರೋಧವಾಗಿ ನಾನು ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ ಅಶೋಕ್ ರಾಯ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ ಈ ನನ್ನ ಬಗ್ಗೆ ಗಣ್ಣು ಏನೋ ಗಣ್ಣು ಬಗ್ಗೆ ಹೇಳ್ತೇವೆ ಅವರು ಗಣ್ಣು ಹಿಡಿದಿದ್ದಾರೆ ಅವರನ್ನು ಎಂತ ಮಾಡ್ಬೇಕು ಅವರನ್ನು ಗಡಿಬಾರ್ ಮಾಡಬೇಕು ಅನ್ನೋ ವಿಚಾರವನ್ನು ನಾನು ಕೇಳಿದೆ ನನ್ನ ಆತ್ಮರಕ್ಷಣೆಗೆ ನನ್ನ ಹತ್ರ ಗಣ್ಣಿದೆ ನನ್ನ ಆತ್ಮರಕ್ಷಣೆಗೆ ಬರುವಾಗ ನಾನು ಗನ್ ಹಿಡಿಯದೆ ಪೆನ್ ಹಿಡಿಬೇಕಾ ನನಗೆ ಪೆನ್ ಹಿಡೀಲಿಕ್ಕೆ ಇದೆ ಗೊತ್ತಿದೆ ಗನ್ ಹಿಡೀಲಿಕ್ಕೆ ಗೊತ್ತಿದೆ ಯಾರಿಗೆ ಯಾರಿಗೆ ಹೇಳ್ತಾರ ಬುದ್ಧಿ ಕಳಿಸ್ಕೋಬೇಕು ಅಂತ ಈ ಒಳ್ಳೆ ಗೊತ್ತಿದೆ ಗೊತ್ತಿಲ್ಲದೆ ಬಿಟ್ಟದ್ದಲ್ಲ ಅದು ನನ್ನ ಕೆಲಸ ಅಲ್ಲ ಅದಕ್ಕೆ ನಾನು ಅವ್ರಿಗೆ ಹೇಳುವಂಥದ್ದು ನನಗೆ ವೈಯಕ್ತಿಕ ನಿರ್ಣಯದಲ್ಲಿ ಯಾವುದೇ ರೀತಿ ಅವರನ್ನು ಅವ್ರು ಈಗ ಎದುರು ಬಂದು ನನಗೆ ಆ ಕಿರುಪೂರ್ಣ ಅಂದ್ರೆ ನನಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ ನನಗೆ ಅವರಿಗೆ ಅಂತಲ್ಲ ಯಾರಿಗೂ ಕೂಡ ಯಾರನ್ನು ಕೂಡ ಅವರನ್ನು ಏನು ಗಡಿಪಾರು ಮಾಡ್ಬೇಕಂತ ನಾನು ಬೇಡ ಅಂತ ಹೇಳುದೇ ಹೊರತು ಗಡಿಪಾರು ಮಾಡಿ ಹೌದು ಈಗ ಸಾಧಿಸಿಕೋಮ್ಗಳಾಗಿದೆ ಪೊಲೀಸರ ಅವರೇ ಒಂದು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಒಂದಷ್ಟು ಕಾನೂನುಗಳನ್ನು ತಗೊಂಡಿದ್ದಾರೆ ಜನ ಹೆದರಿಕೆಯಲ್ಲಿದ್ರು ಈಗ ಸ್ವಲ್ಪ ಜನರಿಗೆ ಧೈರ್ಯ ಬಂದಿದೆ ಒಂದು ಹೊಸ ಎಸ್ ಪಿ ಅನ್ನು ಹಾಕಿದ್ದಾರೆ ಒಬ್ಬ ಕಮಿಷನರ್ ಹಾಕಿದ್ದಾರೆ ಅವ್ರಿಂದ ಅಷ್ಟು ಕ್ರಮಗಳನ್ನು ತಗೊಳ್ಳುವಾಗ ನಾವು ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ ಹೇಳಲಿಕ್ಕೆ ಆಗುದಿಲ್ಲ ಕಂಟ್ರೋಲ್ ಬರಲಿಕ್ಕೆ ನಮಗೆ ಅಭಿವೃದ್ಧಿ ಆಗ್ಬೇಕು ಜನ ಸುರಕ್ಷತೆ ಆಗಿರ್ಬೇಕು ಯಾವುದೇ ಧರ್ಮದವರಾಗ್ಲಿ ಸುರಕ್ಷತೆ ಆಗಿರಬೇಕು ಅವರು ಕಾನೂನನ್ನು ಪಾಲನೆ ಮಾಡಬೇಕು ನಾವು ಕೂಡ ಜವಾಬ್ದಾರಿತರಾಗಿದ್ದೀವಿ ಯಾವ್ದಾದ್ರು ಹೆಚ್ಚು ಕಡೆ ಮಾತು ನಮ್ಮ ಹತ್ರ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ ಅವರ ವಾದವನ್ನು ಕಾನೂನು ಹೋರಾಟ ಅವ್ರು ಮಾಡಲಿ ಆದ್ರೆ ನಾನು ಹೇಳ್ತೀನಿ ನಾನು ಯಾರ ಗಡಿಪಾಡಿನಲ್ಲೂ ಕೂಡ ಹಸ್ತಕ್ಷೇಪ ಮಾಡಲಿಲ್ಲ ಅವರು ಅವರ ಅನ್ನು ನಂಬ್ತಾ ಇದ್ರೆ ಅವ್ರು ಅದನ್ನ ಕುರಾನ್ ನಂಬಿಡ್ಕೊಂಡು ಹೇಳಿ ನಾನು ನಾನು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ರೆಡಿ ಇದೆ ನಾನು ಅವರಿಗೆ ಅಂತ ಅಲ್ಲ ಯಾರಿಗೂ ಕೂಡ ಅವರಿಗಾಗಿ ನಾನು ಪ್ರಾರ್ಥನೆ ಮಾಡುವ ಸಂಗತಿಗಳೆಲ್ಲ ಯಾರಿಗೂ ಕೂಡ ನಾನು ಅಂತ ಕೆಲಸಕ್ಕೆ ನನ್ನಿಂದ ಕೂಡಿದ್ರೆ ನಾನು ಸಹಾಯ ಮಾಡ್ತೇನೆ ಯಾರನ್ನು ಅರೆಸ್ಟ್ ಮಾಡ್ಬೇ ಮಾಡಿ ಯಾರನ್ನು ಒಳಗೆ ಹಾಕಿ ಅದರಲ್ಲಿ ರಾಜಕೀಯ ತೋರಿಸುವಂತ ವ್ಯಕ್ತಿ ಅಶೋಕ್ ರೈ ಅಲ್ಲ ಅಂತದು ತೋರಿಸೋದ ಇಷ್ಟ ಮಾಡಬಹುದಿತ್ತು ನನಗೆ ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ ಅಂತದ್ದು ಮಾಡುದಿದ್ರೆ ನನಗೆ ಎಷ್ಟೋ ಮಾಡಲಿಕ್ಕೆ ಅವಕಾಶಗಳು ಇತ್ತು ನಾನು ಅದನ್ನು ಮಾಡಲಿಕ್ಕೆ ಹೋಗುದಿಲ್ಲ ನನ್ನ ಕೆಲಸ ಒಂದೇ ಅಭಿವೃದ್ಧಿ ಐದು ವರ್ಷ ನನಗೆ ನನಗೆ ಜನ ಆಶೀರ್ವಾದ ಮಾಡಿದರೆ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಮತ್ತೆ ಇಂಥ ಚಿಕ್ಕ ಪುಟ್ಟ ವಿಚಾರಗಳಿಗೆ ನಾನು ನನ್ನ ತಲೆಯನ್ನು ಗೆಡಿಸ್ಕೊಳ್ಳಲ್ಲ ಆದ್ರೆ ಅದಕ್ಕೆ ಇತಿಮಿತಿಗಳು ಇದೆ ದಯಮಾಡಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳುವಂಥದ್ದು ನನ್ನ ತಂಟೆಗೆ ನೀವು ಯಾರು ಬರಬೇಡಿ ನಾನು ನಿಮ್ಮ ತಂಟೆಗೆ ಬರುವುದಿಲ್ಲ ನಾನು ಅಭಿವೃದ್ಧಿ ಕೆಲಸ ಮಾಡ್ತೀನಿ ಆದ್ರೆ ನಿಮ್ಮ ತಂಟೆ ಜಾಸ್ತಿ ಆಗುವವರೆಗೆ ನನಗೆ ಅವಕಾಶವನ್ನು ಕೊಡಬೇಡಿ ಅಂತ ನಿಮ್ಮ ಕೈ ಬಗ್ಗೆ ತಿಳ್ಕೊಳ್ತೀನಿ